How do people even use
Gundu, how many wheels will be there on each train bogie?
8.
16?
Nemoko. How many?
8.
1, 2, 3, 4. The other side 4, 8. <laughs> See, Gundu, 1, 2, 3, 4, you see, right? One bogie on one side. So automatically 4 to the 8.
Guys, ನೀವೀಗ ನೋಡ್ತಾ ಇರೋದು ಅಮೆರಿಕಾದಲ್ಲಿ ಒಂದು ಟ್ರೈನ್. ಇದು ಗೂಡ್ಸ್ ಟ್ರೈನಾ ಅಥವಾ ರೆಗ್ಯುಲರ್ ಟ್ರೈನಾ?
అది గూడ్స్.
ಗೂಡ್ಸ್ ಟ್ರೈನ್ ನೀಟಾಗಿ ಕಾಣಿಸ್ತಾ ಇದೆ. ಸೊ ಈಗ 2 ನಿಮಿಷ ಆಯ್ತು, 2 ನಿಮಿಷ ಆದ್ರೂ ಹೋಗ್ತಾನೆ ಇದೆ. ಎಷ್ಟು ದೊಡ್ಡದಿದೆ ಅಂತ ಹೇಳಿದ್ರೆ 2 ನಿಮಿಷದ 3 ನಿಮಿಷದ ಅಂತ ಇದೆ.
గూడ్స్ అన్నారు, ఫ్రైట్ ట్రైన్ అంటారు, Freight carrier.
ಆಹಾ.
ఎంతసేపు అయింది లోకి?
2 minutes 15 seconds. So final ಆಗಿ ಆ ಟ್ರೈನ್ ಕ್ರಾಸ್ ಆದ್ಮೇಲೆ ಈ ರೀತಿ ರೈಲ್ವೆ ಸಿಗ್ನಲ್ ಅಲ್ಲಿ ಇದೆಯಲ್ಲ, ಅದನ್ನ ಇನ್ನೂ ಇಟ್ಟಿದ್ದಾರೆ ಕ್ರಾಸ್ ಮಾಡ್ಬೇಕಾದ್ರೆ. ನೋಡಿ, ಲಿಫ್ಟ್ ಆಗ್ತಾ ಇದೆ.
Thanks లోకి. అది ఇండియాలో కూడా అట్లే లిఫ్ట్ అయింది.
ಇಂಡಿಯಾದಲ್ಲೆಲ್ಲ ತೆಗ್ದಾಕ್ಬಿಟ್ಟಿದ್ದಾರೆ ಈಗ ಈ ತರದ್ದು. ಇಲ್ಲಿ ಇನ್ನೂ ಇದೆ.
ఇండియాలో కూడా ఉన్నాయి ఇంకా కొన్ని చోట్ల ఉన్నాయి, చాలా వరకు తీసేస్తున్నారు.
ಕೆಲವು ಕಡೆ ಇದೆ, ಕೆಲವು ಕಡೆ ಇಲ್ಲ. ನೋಡಿ, ಆ ಟ್ರೈನಿಂದ ಎಷ್ಟು ಟ್ರಾಫಿಕ್ ಆಗಿದೆ. ಟ್ರಾಫಿಕ್ ಅಂದ್ರೆ ಇದು ಜಾಸ್ತಿ ಟ್ರಾಫಿಕ್ ಅಲ್ಲ, ಇದು ಕಡಿಮೆನೆ.
ಇಲ್ಲಿಂದ ಅಲ್ಲಿವರೆಗೂ ಇದೆ ಟ್ರಾಫಿಕ್ಕು. ವಾವ್, ಜೊತೆಗೆ ಫಾಲ್ ಕಲರ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಸೊ ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಈ ಟ್ರೈನ್ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಫಾಲ್ ಕಲರ್ ವಿಡಿಯೋಸು ನಿಮಗೆ ನೋಡ್ಬೇಕಂತ ಹೇಳಿದ್ರೆ ಅರೋರಾಗ ಬಂದರೆ ಈ ಫಾಲ್ ಕಲರ್ಸ್ನ ನೀವು ನೋಡ್ಬೋದು. ಅಕ್ಟೋಬರ್ ಮಿಡ್ ದಸರಾ ಟೈಮು, ಇವತ್ತು ದಸರಾ. ಸೊ ದಸರಾಗೆ ನಾವು ದೇವಸ್ಥಾನಕ್ಕೆ ಬಂದಿದ್ವಿ, ಶ್ರೀ ಬಾಲಾಜಿ ಟೆಂಪಲ್. ಅದನ್ನು ನೋಡಿಕೊಂಡು ಫಾಲ್ ಕಲರ್ ನೋಡಿಕೊಂಡು ಈ ರೋಡ್ನ ಬ್ಯೂಟಿಫುಲ್ ಸಿನಿಕ್ ವ್ಯೂನ ನೋಡ್ಕೊಂಡು ಹೋಗ್ತಾ ಇದೀವಿ ಮನೆಗೆ. ನೀವು ಯಾರಾದರೂ ಈ ರೂಟ್ಗೆ ಬಂದರೆ ಈ ಫಾಲ್ ಕಲರ್ಸ್ನ ಬ್ಯೂಟಿಫುಲ್ ಆಗಿ ಎಂಜಾಯ್ ಮಾಡ್ಬೋದು. ಮನೆಗಳ ಹತ್ರ ಜಾಸ್ತಿ ಇದೆ ಫಾಲ್ ಕಲರ್ಸ್ ಟ್ರೀಗಳು, maple trees.
Amma, I have a question.
Yes.
What does this mean? This yellow symbol?
Show me. That is divider ends.
Divided highway ends?
Yeah.